ಇಲ್ಲ, ಎಲ್ಲ ವಾರ್ಡ್ಗಳು ಬರುವಂತಹದ್ದು 31 ವಾರ್ಡ್ಗಳು ಬರುವಂತಹದ್ದು ನಮ್ಮ ವಾರ್ಡ್ಗೆ ಯಾಕಿಲ್ಲ? ಹಾಕಿರುವಂತ ಕೆಲಸ ಕಾರ್ಯಗಳೆಲ್ಲ ತೆಗೆದು ಹಾಕಿದ್ದಾರೆ, ಬೇಕಂತ ಮಾಡ್ತಾ ಇದ್ದಾರೆ.
ಎಲ್ಲ ಜನರು
ಅಧ್ಯಕ್ಷರು ರಿಮೋಟ್ ಕಂಟ್ರೋಲ್ ಅಧ್ಯಕ್ಷ ನಾನು ಮೊದಲು ಹೇಳಿದ್ದೀನಿ, ಈಗಲೂ ಹೇಳ್ತೀನಿ, ನಾನು ಯಾವತ್ತೂ ಹೇಳ್ತೀನಿ, ನಮ್ಮ ಧ್ವನಿಯನ್ನು ಯಾರು ತಡೆಯಕ್ಕಾಗೋದಿಲ್ಲ.
ಕೇಳ್ತಾ ಇದ್ದೀರಿ. ಬಂದು ಬಂದು ಇವಾಗ ಕಾಂಗ್ರೆಸ್
ಈ ಏನ್ ಹೇಳ್ಕೊಂಡು ವೋಟ್ ಹಾಕಿಲ್ಲ, ನಮ್ಮ ಶಾಸಕರಿಗೆ ವೋಟ್ ಹಾಕಿಲ್ಲ, ನಮ್ಮ ಶಾಸಕರು ವೋಟ್ ಹಾಕಿಲ್ಲ, ನಮ್ಮ ಶಾಸಕರ ವಿರುದ್ಧ ಓಡಾಡಿ ಜೆ.ಕೆ. ಕೃಷ್ಣಾರೆಡ್ಡಿ ಮತಗಳು ಹಾಕಿಸಿ ಇಂಥವ್ರು ಇವತ್ತು ನಾವು ಕಾಂಗ್ರೆಸ್ ಪಕ್ಷ ಕಾಂಗ್ರೆಸ್ ಪಕ್ಷ ಅಂತ ಹೇಳೋದು. ಮತಗಳು ಹಾಕಿರೋದು ನಾವು, ಹಗಲು ರಾತ್ರಿ ದುಡ್ದಿರೋದು ನಾವು, ನಾವು ಮತಗಳು ಹಾಕಿರೋದು. ಇವ್ರು ವೋಟ್ ಹಾಕದೇ ಇರೋರು ಇವರು ಮಾತ್ರ ಬರ್ತಾರೆ, ಇವ್ರು ಮಾತಾಡ್ತಾರೆ, ಇವ್ರು ಮಾತಾಡ್ತಾರೆ, ಇವತ್ತು ಇವ್ರು ಮಾತಾಡ್ತಾರೆ. ನಮ್ಮ ಶಾಸಕರಿಗೆ ನಮ್ಮ ಮಂತ್ರಿಗೆ ಸೋಲ್ಸಕ್ಕೆ
ಒಂದವಧಿಗೆ 5 ವರ್ಷ, ಒಂದೇ ಪಕ್ಷ ಇರಬೇಕು, 3-4 ಪಕ್ಷ ಇಲ್ಲ,
ಏನೇ ಇರ್ಲಿ, ಇವತ್ತು ನಾನು ಹೇಳ್ತಾ ಇದ್ದೀನಿ, MC Sudhakar Reddy ಅವರು ಏನ್ ಮಂತ್ರಿಗಳಾಗಿದ್ದಾರೆ, ಉಸ್ತುವಾರಿ ಸಚಿವರಾಗಿದ್ದಾರೆ, ಇವ್ರಿಗೆ ಮತಗಳು ಹಾಕದೇ ಇರೋರು ಇವತ್ತು ಅವ್ರಿಗೆ ಸೋಲ್ಸಕ್ಕೆ ಹಗಲು ರಾತ್ರಿ ದುಡ್ದಿರುವಂತವ್ರು. ನಿನ್ನೆಲ್ಲ ಮೊನ್ನೆ ಅವ್ರು ಸೋತಿದ ತಕ್ಷಣ ಜೆ.ಕೆ. ಕೃಷ್ಣಾರೆಡ್ಡಿ ಅವರು ಅಲ್ಲಿ ಬಿಟ್ಟು ಇಲ್ಲಿ ಬಂದ್ಬಿಟ್ಟು ನಾನು ಕಾಂಗ್ರೆಸ್ ಪಕ್ಷ, ನಾನು ಇನ್ನೊಂದು ಪಕ್ಷ ಅಂತ ಹೇಳುವಂಥದ್ದು. ಇವರು ಹಗಲು ರಾತ್ರಿ ದುಡ್ದಿರುವಂತವ್ರು ನಾವು. ನಮ್ಮ ಶಾಸಕರು MC Sudhakar Reddy ಏನೂ ಆಗಿರ್ಲಿಲ್ಲ, ಆವಾಗ ಕೌನ್ಸಿಲು ಇರ್ಲಿಲ್ಲ, ಸುಧಾಕರ್ ರೆಡ್ಡಿ ಅವರು ಶಾಸಕರು ಇರ್ಲಿಲ್ಲ. ಹಗಲು ರಾತ್ರಿ ದುಡ್ದು ನಮ್ಮ ಮತಗಳು ಹಾಕ್ಸ್ಕೊಂಡು ನಮ್ಮ ಮತಗಳಿಂದ ಇವರು ಏನು ಅಧ್ಯಕ್ಷರು ಉಪಾಧ್ಯಕ್ಷರು ಆದ್ರು. ಆದ ನಂತರ ನಮ್ಗೆ ಏನ್ ಅನ್ಯಾಯಗಳು ಮಾಡಿದ್ರು, ಆ ಅನ್ಯಾಯ ಆದ್ಮೇಲೆ ಇವತ್ತು ಮತಗಳು ಹಾಕದೇ ಇರೋರು ನಮ್ಮ ಬುದ್ಧಿ ಹೇಳಕ್ ಬರ್ತಾರೆ. ಯಾವತ್ತು ನನ್ನ ದನಿಯನ್ನು ಎತ್ತಿಡಕ್ ಆಗೋದಿಲ್ಲ ಅಂತ ಹೇಳಕ್ ಇಷ್ಟಪಡ್ತೇನೆ. ಯಾವತ್ತು ನಾವು ನ್ಯಾಯ ಪರವಾಗಿ ಹೋರಾಟ ಆಡ್ತೀವಿ, ಮಾಡ್ತೀವಿ. ಇವತ್ತು ITSMT market ಆಗಿರ್ಬೋದು, ಬೇರೆ ಯಾವುದೇ ಇರ್ಲಿ ವಿಚಾರ, ಬಾಬಾ ಮಾಡಿರೋದು ತಪ್ಪು, ಬಾಡಿಗೆಗಳು ಕಟ್ಟಿರುವಂತದ್ದು ತಪ್ಪು. ಆದ್ರೆ ಅವ್ರಿಗೆ ಅವಕಾಶ ಮಾಡ್ಕೊಡ್ಬೇಕಾಗಿತ್ತು, ಆ ಅವಕಾಶ ಮಾಡ್ಕೊಟ್ಟಿಲ್ಲ. ಅವ್ರು ಮನ್ಸು ಮಾಡಿದ್ರೆ ಏನ್ ಬೇಕಾದ್ರೂ ಮಾಡ್ಬೋದಾಗಿತ್ತು. ಯಾರು ಡೆಪಾಸಿಟ್ಗಳು ಕಟ್ಟು ಆ ಬಾಡಿಗೆಯನ್ನು ಕಟ್ಟಿಲ್ಲ, ಆ ಬಾಡಿಗೆಗೆ ಒಂದು 10 ತಿಂಗಳು 6 ತಿಂಗಳು ಮಾಡ್ಕೊಡುವಂತ ಮಾಡ್ಬೋದು. ಪಬ್ಲಿಕ್ ಇಂಟ್ರೆಸ್ಟ್ ಏನು ಇಲ್ಲ ಸಬ್ಜೆಕ್ಟ್ಗಳು ಇದ್ರಲ್ಲಿ. ನೀರ್ ವಿಚಾರ ನಮ್ಗೆ 15 ದಿವಸ ಆದ್ರೂ ನೀರ್ ಬರಲ್ಲ. ಒಂದು ರೋಡ್ ನಮ್ಗೆ ಎಲ್ಲ ಗುಣಿಗಳ ರೋಡು, ಮೋರಿಗಳೆಲ್ಲ ಹೊಡೆದಾಕ್ಬಿಟ್ಟಿದ್ದಾರೆ, ಏನಿಲ್ಲ, ಮೋರಿಗಳು ಇಲ್ಲ. ನಾವು ಕಾಂಗ್ರೆಸ್ ಪಕ್ಷದಿಂದ ಗೆದ್ದು ಸರ್ಕಾರ ಇತ್ತು, ನಮ್ಮ ಶಾಸಕರಿದ್ದು, ಮಂತ್ರಿಗಳಿದ್ದು, ನಮ್ಗೆ ನಾಚಿಕೆ ಆಗ್ಬೇಕು. ಇವತ್ತು ಯಾರ್ ಮತಗಳು ಹಾಕದೆ ಇರೋರು ಬೇರೆ ಪಕ್ಷದಿಂದ ಬಂದವ್ರು ಸೋಲ್ಸುವಂತ ಶಕ್ತಿಗಳೆಲ್ಲ ಮಾಡಿ ಈಗ ಬಂದವ್ರಿಗೆ ಕೆಲಸ ಕಾರ್ಯಗಳು ಅವ್ರಿಗೆ ಪ್ರೋತ್ಸಾಹ ಕೊಡುವಂಥದ್ದು, ಅವ್ರಿಗೆ ತಲೆ ಮೇಲೆ ಕೂರ್ಸ್ಕೊಳೋಂಥದ್ದು, ಭುಜದ ಮೇಲೆ ಕೂರ್ಸ್ಕೊಳ. ಮತ್ತೆ ಅಧ್ಯಕ್ಷರ ಬಗ್ಗೆ ಹೇಳಿದೆ, ರಿಮೋಟ್ ಕಂಟ್ರೋಲ್ ಅಧ್ಯಕ್ಷರು ನಿಜಾನೇ ಅವರು 4 ತಿಂಗಳು ಒಮ್ಮೆ ಸಭೆ ಮಾಡ್ತಾರೆ. 4 ತಿಂಗಳು ಒಮ್ಮೆ ಸಭೆ ಮಾಡುವಂಥದ್ದು ಎಷ್ಟು ಮಟ್ಟಕ್ಕೆ ಸರಿ? ತಿಂಗಳಿಗೊಮ್ಮೆ ಸಭೆ ಮಾಡ್ಬೇಕಾಗಿದೆ. ಇವ್ರಿಗೆ ಜನ ಇಚ್ಛಾಶಕ್ತಿ ಇಲ್ಲ, ಇವ್ರಿಗೆ ಸಮಸ್ಯೆ ಆಲಿಸುವಂತ ಇಚ್ಛಾಶಕ್ತಿ ಇಲ್ಲ. ನಾಲ್ಕೇ ವರ್ಷ ಸಭೆಗಳು ಮಾಡೋದು, ಇದು ಲಾಸ್ಟ್ ಸಭೆ ಅಂತ ಹೇಳ್ತಾರಂತೆ. ಮತ್ತೆ ನಮ್ಮ ಕಮಿಷನರ್ ರಾಜಕೀಯ ಮಾಡಕ್ ಬರ್ತಾರೆ ಕೆಲವರಲ್ಲಿ. ಇವರು ಯಾರಿಗೋ ನಮ್ಮ ಮತಗಳು ಹಾಕದೇ ಇರೋ ಅವನಿಗೆ ಸಜೆಸ್ಟ್ ಮಾಡ್ಬೇಕಂತ ಪಾಪ ಅಧಿಕಾರಿ ಕಳಿಸ್ಬಿಟ್ಟು ಅಲ್ಲಿ ಹೇಳ್ತಾರಂತೆ, ಮತಗಳು ಹಾಕ್ಬೇಕು ಇವ್ರಿಗೆ, ಜನರಿಗೆ ಸ್ಪಂದನೆ ಮಾಡ್ಬೇಕಂದ್ರೆ ಇವ್ರು ಕೆಲಸ ಕಾರ್ಯಗಳು ಮಾಡ್ಕೊಡ್ಬೇಕು ಅಂತ ಹೇಳ್ತಾರಂತೆ. ಇವೆಲ್ಲ ಏನ್ ರಾಜಕೀಯ ಮಾಡ್ಬೇಕಾದ್ರೆ ರಾಜೀನಾಮೆ ಕೊಟ್ಬಿಟ್ಟು ಅವ್ರ ಪದಕ್ಕೆ ಬನ್ನಿ, ಯಾವ್ದೋ ಒಂದು ವಾರ್ಡ್ ಸೆಲೆಕ್ಟ್ ಮಾಡ್ಕೊಳ್ಳಿ, ಕಂಟೆಸ್ಟ್ ಮಾಡಿ, ಬೇಡ ಅಂದಿಲ್ಲಲ್ಲ. ಮತ್ತೆ ನಿಮ್ಗೆ ಒಂದು ವಿಶೇಷವಾದದ್ದು ನಾನು ಹೇಳಕ್ ಇಷ್ಟಪಡ್ತೀನಿ. ಅವ್ರಿಗೆ ಯಾವ್ದೋ ಪ್ರಶಸ್ತಿ ಕೊಟ್ರಲ್ಲ, ಆ ಪ್ರಶಸ್ತಿಯಲ್ಲಿ ನಿಜವಾಗ್ಲೂ ನನ್ಗೆ ಹೈರಾಣ ಆಯ್ತು. ಒಂದ್ ಸತಿ ನೋಡಿದ್ರೆ ನಾನು ಆಶ್ಚರ್ಯ ಆಯ್ತು. ಆ ಪ್ರಶಸ್ತಿಯಲ್ಲಿ ಎಲ್ಲ ಹೆಸರುಗಳು ಬರುತ್ತೆ, ರಾಷ್ಟ್ರೀಯ ಹಬ್ಬಗಳ ಸಮಿತಿ, ಅದರಲ್ಲಿ ನಮ್ಮ AC ಅವರು DC ಅವರು ಒಂದು ಪಟ್ಟಿ ಮಾಡ್ತಾರೆ. ಆ ಪಟ್ಟಿ ಮಾಡೋದ್ರಲ್ಲಿ ಆ ಪಟ್ಟಿದಲ್ಲಿ ಇವ್ರ ಹೆಸರೇ ಇರಲ್ಲ. ಅದೇಗೆ ಪ್ರಶಸ್ತಿ ಪಡ್ಕೊಂಡು ಅನ್ನೋದು ಆಶ್ಚರ್ಯ ಆಗ್ತಾ ಇದೆ. ಫೈನಲ್ ಪಟ್ಟಿ ಇದು. ಈ ಫೈನಲ್ ಪಟ್ಟಿಯಲ್ಲಿ ಇವ್ರ ಹೆಸರೇ ಇಲ್ಲ. ಅದ್ ಹೇಗ್ ಮಾಡ್ಕೊಂತಾನೆ ಅಂತ ಹೇಳಿದ್ರೆ ನಮಗೂ ಒಂದ್ ರೀತಿ ಅದ್ರ ಬಗ್ಗೆ ಇನ್ಫಾರ್ಮೇಶನ್ ಸಿಗತ್ತೆ. ನಾವು ಯಾರಿಗಾದ್ರೂ ಅಡ್ಡದಾರಿದಲ್ಲಿ ಹೋಗುವಂಥದ್ದು ಅಥವಾ ಹಿರಿಯರು ಯಾರನ್ನ ರಾಜಕೀಯದವ್ರು ಹೇಳ್ಬೇಕಾಗಿರುವಂಥದ್ದು ಈ ತರ ಮಾಡಿಸ್ಕೊಳೋದಂಥದ್ದು ನಾವೇ ಬೇರೆಯವ್ರು ಹೇಳ್ಬಿಟ್ಟು ಮಾಡಿಸ್ಬೋದು. ನಿಮ್ಗೆ ನೋಡಿ, ಇದು ತಹಶೀಲ್ದಾರ್, ಇದು AC ಅವ್ರದ್ದು ಸಿಗ್ನೇಚರು, ಈ AC signature. ಇದರಲ್ಲಿ 1ರಿಂದ 10 ಕ್ಯಾಂಡಿಡೇಟ್ಸ್ ಹೆಸರುಗಳಿದೆ. 1ರಿಂದ 10 ಕ್ಯಾಂಡಿಡೇಟ್ ಹೆಸರಲ್ಲಿ ಅದರಲ್ಲಿ ನಮ್ಮ ಕಮಿಷನರ್ ಅವ್ರ ಹೆಸರೇ ಇಲ್ಲ, ಲಾಪತ್ತಾಗಿ. ನನ್ಗೆ ಗೊತ್ತಿರುವಂತ ಮಾಹಿತಿ, ನನ್ಗೆ ತಿಳಿದಿರುವಂತ ಮಾಹಿತಿ, ನನ್ಗೆ ಬಂದಿರುವಂತ ಮಾಹಿತಿ ಅರ್ಥ ಆಗ್ತಲ್ಲ ಎಲ್ಲಿ ಹೋಯ್ತು ಅದು ಪಟ್ಟಿ ಅಂತ ನಿಮ್ಗೆಲ್ಲರಿಗೂ ಕೊಡ್ತೀನಿ. ಹೇಗೆ ಸಾಧ್ಯ? ಹೇಗ್ ಮಾಡಿದ್ರು ಅವ್ರಿಗೆ ಸನ್ಮಾನ, ಹೇಗ್ ಮಾಡಿದ್ರು, ಪ್ರಶಸ್ತಿ ಹೇಗ್ ಕೊಟ್ರು? ಕೊಡ್ಬೇಕಲ್ಲ ಎಲ್ಲ AC DC ಎಲ್ಲ ಲಿಸ್ಟ್ ಮಾಡುವಾಗ ಕೊಡ್ಬೇಕಲ್ಲ, ಅವ್ರ ಹೆಸರು ಇರ್ಬೇಕು ತಾನೆ. ಏನು ಇಲ್ವೇ, ಹೇಗ್ ಬಂತು ಅದು? ಅದರಿಂದ ದಯವಿಟ್ಟು ತಗೊಳ್ಳಿ ಇದು. ಮತ್ತೆ ಬಹಳಷ್ಟು ಜ್ವಾಲಂತ ಸಮಸ್ಯೆಗಳಿದೆ ನಮ್ಮ ಟೌನಲ್ಲಿ. ಆ ಜ್ವಾಲಂತ ಸಮಸ್ಯೆಗಳು ಆಲಿಸ್ಬೇಕಾದ್ರೆ ನಮ್ಗೆ ಒಂದೇ ಒಂದು ವೇದಿಕೆ, ಆ ವೇದಿಕೆ ಬಂದು ನಮ್ಗೆ ನಗರಸಭೆ ಸಾಮಾನ್ಯ ಸಭೆ. ಆ ಸಾಮಾನ್ಯ ಸಭೆಯಲ್ಲಿ 4 ತಿಂಗಳ ಒಮ್ಮೆ ನಮ್ಗೆ ಸಭೆ ಕರೀತಾರೆ. 4 ತಿಂಗಳ ಒಮ್ಮೆ ಸಭೆ ಕರೆದ್ರೆ ನಾವು ಜನರ ಸಮಸ್ಯೆ ಆಲ್ಸೋಕ್ ಆಗ್ತಾ ಇಲ್ಲ. ತಿಂಗಳು ಒಮ್ಮೆ ಸಭೆ ಕರೀರಿ ಅಂತ ಹೇಳಿದೆ. 5ರಿಂದ 6 ಸತಿ ನೀವು ನೋಡಿದ್ದೀರಾ ಮಾಧ್ಯಮ ಮಿತ್ರರು, 5ರಿಂದ 6 ಸತಿ ನಾನು ಎದ್ದು ಎದ್ದು ಅವಕಾಶ ಮಾಡ್ಕೊಡಿ, ನಾನು ಮಾತಾಡಕ್ ಅವಕಾಶ ಮಾಡ್ಕೊಡಿ, ನೀವು ಮೈಕ್ ಕೊಡಿ ಅಂತ ಹೇಳಿದ್ರು, ಮೈಕ್ ಕೊಟ್ಟಿಲ್ಲ. ಅಂದ್ರೆ ಇವರು ನಮ್ಮ ಧ್ವನಿ, ಇವರು ಧ್ವನಿ ನಮ್ಮ ಧ್ವನಿಯನ್ನು ಮುಗಿಸಲು ಹೋಗಿದ್ದಾರೆ. ಅದು ಯಾವತ್ತೂ ಆಗೋದಿಲ್ಲ. ನಮ್ಮ ಧ್ವನಿ ಯಾವಾಗ್ಲೂ ಇದ್ದೇ ಇರತ್ತೆ. ಜೈ ಭೀಮ್, ಜೈ ಭೀಮ್ ಇಷ್ಟು ಹೆಸರಲ್ಲಿ ಅಂತ ಗೊತ್ತಾಗ್ತಾ ಇಲ್ಲ. ಪಾಪ ದಯವಿಟ್ಟು ತಗೊಳ್ಳಿ ಎಲ್ಲ ಮಾಧ್ಯಮ ಮಿತ್ರರು.
ಸಭೆ ಮಾಡ್ಬೇಕು, ತಿಂಗಳೊಮ್ಮೆ ಸಭೆ ಮಾಡ್ಬೇಕು, ತಿಂಗಳೊಮ್ಮೆ ಸಭೆ ಮಾಡ್ಬೇಕು. ತಿಂಗಳೊಮ್ಮೆ ಸಭೆ ಮಾಡ್ತಾ ಇಲ್ಲ, ಇಚ್ಛಾಶಕ್ತಿ ಇಲ್ಲ. ಇನ್ ನೇರವಾಗಿ ಹೇಳ್ಬೇಕಾದ್ರೂ ನಮ್ಮ ಶಾಸಕರು, ನಮ್ಮ ಮಂತ್ರಿಗಳು ಅವ್ರಿಗೆ ಇಚ್ಛಾಶಕ್ತಿ ಇದ್ದಿದ್ರೆ ಅವರು ಸಭೆಗಳು ಬರ್ಬೇಕಾಗಿತ್ತು. ಅವರು ಸಭೆಗಳು ಬಂದಿಲ್ಲ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಅವ್ರು ಬರ್ಲೇಬೇಕಾಗಿತ್ತು. ಮಂತ್ರಿಗಳಾದ್ರೇನು ಶಾಸಕರಿಗೆಲ್ಲ ಮತಗಳು ಹಾಕಿದ್ದಾರೆ, ಮತಗಳ chintamani ಜನ ಹಾಕಿದ್ದಾರೆ. ಮೊದಲು ಆದ್ಯತೆ chintamani ಜನರು ಕೊಡ್ಬೇಕು. ಅವರು ಯಾರು ಬೇರೆಯವ್ರು ಮಾಡ್ತಾರೆ, ಅದೇ ರೀತಿ ನಮ್ಮ ಶಾಸಕರು ಮಾಡ್ತಾ ಇದ್ದಾರೆ ಅಂದ್ರೆ ಎಲ್ಲ ನಮ್ಗೆ ನೋವಾಗ್ತಾ ಇದೆ. ನಮ್ ಕೆಲಸ ಕಾರ್ಯಗಳು ಮಾಡ್ತಾ ಇಲ್ಲ. ಮಾಡುವಂತದ್ದು ಏನು ಇರ್ಲಿಲ್ಲ. ಈ ಜನರಿಂದ ತಪ್ಸ್ಕೊಳಕ್ಕೆ ಜನ ಸಮಸ್ಯೆ ಆಲಿಸುವಂತ ಶಕ್ತಿ ಇಲ್ಲದೆ ಇದು ಒಂದೇ ಒಂದು ಮಿಕ್ಕಿದ್ದವ್ರಿಗೆ ಇದು ರದ್ದು ಮಾಡುವಂತದ್ದು. ನನ್ಗೆ ಹಿಂಗಾಯ್ತು. ಎಷ್ಟೋ ಸಭೆಗಳು ನೋಡಿದೀರಾ, ಎಷ್ಟೋ ಸಭೆಗಳು ಹರ್ದಾಗಿರೋದು ನೋಡಿದೀವಿ, ಎಷ್ಟೋ ಸಭೆಗಳಲ್ಲಿ ಮಾತಾಡುವಂಥದ್ದು ನೋಡಿದೀವಿ, ಜಗಳ ಸುಮ್ನೆ ಮಾತಿನ ಚಕಮಕಿಗಳಾಗಿರುವಂತದ್ದು ನೋಡಿದೀವಿ. ಆದ್ರೆ ನಾಳೆ ಹಬ್ಬ ಇದೆ ಬೇರೆ, ಹೆಂಗಸರಿಗೆ ಹಬ್ಬಕ್ಕೆ ಹೋಗ್ಬೇಕು ಪಾಪ. ಆ ಹಬ್ಬ ಹೋಗಕ್ಕೆ ಕಮಿಷನರ್ ಇವರೆಲ್ಲ ಅಲ್ಲೆಲ್ಲ ಡಿಸ್ಕಸ್ ಮಾಡ್ಕೊಂಡು ಬಹುಶಃ ಈಗ ಬೇಗ ಎದ್ದು ಹೇಳ್ಬೇಕಾದ್ರೆ ಒಂದು ಕಾರಣ ಬೇಕು. ಆ ಕಾರಣ ಏನಂದ್ರೆ ಈ ಅಜೆಂಡಾ ಹರ್ದಾಗಿರೋದಷ್ಟೇ. ಈ ಅಜೆಂಡಾ ಹರ್ದಾಗಿರೋದ್ರಿಂದ ನಾವು ಓಡ್ ಹೋಗ್ಬೋದು, ಜನರಿಂದ ತಪ್ಸ್ಕೋಬಹುದು ಅಂತ ಅವ್ರಿಗೆ ಅನ್ಸತ್ತೆ. ನನ್ನ ಅನ್ಸಿಕೆ. ಸಮಸ್ಯೆ ಆಲಿಸುವಂತ ಇಚ್ಛಾಶಕ್ತಿ ಇದ್ರೆ ನೀವ್ ಯಾರೇ ಇರ್ಲಿ ಅಟ್ಲೀಸ್ಟ್ ತಿಂಗಳು ಒಮ್ಮೆ ಸಭೆ ಮಾಡ್ಬೇಕಾಗಿದೆ. ಇವರು ಮಾಡಕ್ ಶಕ್ತಿ ಇಲ್ಲ. ಇವರು 4 ತಿಂಗಳು 5 ತಿಂಗಳು ಒಮ್ಮೆ ಸಭೆ ಯಾಕೆ ಮಾಡ್ತಾರಂದ್ರೆ ಇವರು ರಿಮೋಟ್ ಕಂಟ್ರೋಲ್ ಅಧ್ಯಕ್ಷರು, ಒಬ್ರು ಯಾರೋ ಹೇಳ್ಬೇಕು, ಇವ್ರು ಕೇಳ್ಬೇಕು. ಮತ್ತೆ ಇವತ್ತು ಕೆಲವ್ರಿಗೆ ಛೂ ಬಿಟ್ಟಿದ್ದಾರೆ, ಯಾರಂತ ಹೇಳಲ್ಲ, ಕೆಲವ್ರು ಛೂ ಬಿಟ್ಟಿದ್ದಾರೆ.
ನಿಮ್ಗೆ ಬಿಟ್ಟಿದ್ದಾರೆ ಅಂತ ಹೇಳಿದ್ರೆ ನೀವು ಹೇಳ್ತಾ ಇದ್ದೀರಾ, ನಿಮ್ಗೆ ಬಿಟ್ಟಿದ್ದಾರೆ ಅಂತ ಹೇಳಿದ್ರಲ್ಲ,
ಅವ್ರು ಬಿಟ್ಟು ನಮ್ಮೆಲ್ಲ ಬರೋದು. ಅಧ್ಯಕ್ಷತೆಯಲ್ಲಿ ಸಭೆ ನಡೆಯುವಂತದ್ದು, ಅಧ್ಯಕ್ಷರು ಮಾಡುವಂತ ಶಕ್ತಿ ಇಲ್ಲ, ಮಾತಾಡುವಂತ ಶಕ್ತಿ ಇಲ್ಲ, ಬೇರೆಯವ್ರಿಗೆ ಬಿಟ್ಟಿರೋದು. ಏನು ಜನರಿಂದ ಆಯ್ಕೆ ಆಗಿರುವಂತ ನಾವು ಮತಗಳು ಹಾಕಿ, ಸರ್ಕಾರದಿಂದ ಆಯ್ಕೆ ಆಗಿರೋದು ಬೇರೆಯವರು, ಸರ್ಕಾರದಿಂದ ಆಯ್ಕೆ ಆಗಿರುವಂತವರೆಲ್ಲ ಇಷ್ಟು ದರ್ಪಗಳು ತೋರಿದ್ರೆ ಜನರಿಂದ ಆಯ್ಕೆ ಆಗಿರುವಂತವ್ರು ಏನಾಗ್ಬೇಕು? ಮತಗಳು ಹಾಕಿರೋದು ನಾವು, ಏನು ಇಲ್ದಿರೋವಾಗ ಸಹಾಯ ಮಾಡಿರೋ ನಾವು, ನಮಗೆ ಈ ರೀತಿ ಮಾಡಿದ್ರೆ ಮತಗಳು ಹಾಕದೇ ಇರೋರು, ನಮ್ಮ ಶಾಸಕರಿಗೆ MC Sudhakar ಸೋಲ್ಸ್ಬೇಕಂತ ಹೋರಾಟ ಮಾಡಿರುವಂತವ್ರು ಇವತ್ತು ಬಂದು ಹಿಂಗ್ ಕಾಲರ್ಗಳು, ಕಾಂಗ್ರೆಸ್ ಪಕ್ಷ, ನಾನು ಈ ಪಕ್ಷ, ನಾನು ಆ ಪಕ್ಷ ಅಂತ ಅವನ್ ಯಾವನ ಹೇಳಿ, ಅವನ್ ಯಾವನ ಹೇಳ್ತಾನಲ್ಲ, ಆ ಉತ್ತರ MC Sudhakar Reddy ಅವ್ರು ಕೊಡ್ತಾರೆ.
ನೀವು ದುಡ್ಡು ತಗೊಂಡು ಸಪೋರ್ಟ್ ಮಾಡಿದೀರಾ ಅಂತ ಆರೋಪ.
ಏನ ದುಡ್ಡು ವಿಚಾರ ಏನೋ ಹೇಳ್ತಾನಲ್ಲ ಅವನು, ಯಾವನ ಮೂರ್ಖನು, ಯಾವನ ಹೇಳಿದ್ ನಿಮ್ ಮೂರ್ಖನು, ಆ ಮೂರ್ಖನ್ಗೆ ಅಲ್ಲಿ MC Sudhakar Reddy ಏನನ್ನ ನಾನು ಕೊಟ್ಟಿದ್ರೆ ದುಡ್ಡು ಅವರೇ ಹೇಳಿ. MC Sudhakar Reddy ಈ ಕ್ಷೇತ್ರದ ಶಾಸಕರು ಹಾಗೂ ಉನ್ನತ ಶಿಕ್ಷಣ ಸಚಿವರು, ಈ ಜಿಲ್ಲೆಯ ಉಸ್ತುವಾರಿ ಸಚಿವರು, ಈ ಉತ್ತರ ಅವ್ರು ಕೊಡ್ಬೇಕು. ದುಡ್ಡೇನ ನನ್ ಮಂತ್ರಿಗಳು ಕೊಟ್ಟಿದ್ರೆ ನಾನು ಹೇಳಕ್ ಇಷ್ಟಪಡ್ತೇನೆ, ಅದರ ಉತ್ತರ ನಾಳೆ ಕೊಡ್ತೀನಿ ಅಥವಾ ನಾಳೆ ಕೊಡ್ತೀನಿ, ಅಥವಾ ಅವ್ರ ಉತ್ತರ ಕೊಟ್ಟ ನಂತರ ನಾನು ಮತ್ತೆ ಕೊಡ್ತೀನಿ. ಯಾವನ ದಾರಿಯಲ್ಲಿ ಹೋಗೋರು ಅವನ್ನೆಲ್ಲ ಹೇಳ್ಬಿಟ್ರೆ ನಾನು ಕೇಳೋದಿಲ್ಲ.
ಏನನ್ನ ದುಡ್ಡು ಕೊಟ್ಟಿದ್ರೆ ಅವ್ರು ಕೊಡ್ಬೇಕು, ಯಾರು ಮಂತ್ರಿಗಳು ಕೊಡ್ಬೇಕು. ನೀವು ಕೇಳ್ತಾ ಇರೋದು ಪ್ರಶ್ನೆಗೆ ನನ್ನಂತೂ ಕೇಳಿಸ್ಕೊಂಡಿಲ್ಲ. ನೀವು ಕೇಳ್ತಾ ಇರೋದು ಪ್ರಶ್ನೆ ಅರ್ಜುನ್ ಅವರು, ಮಾಧ್ಯಮ ಮಿತ್ರರು, ನಿಮ್ಗೆ ಏನೋ ಕೇಳಿಸ್ಕೊಂಡಿದ್ರೆ ಆ ಉತ್ತರ MC Sudhakar Reddy ಅವ್ರು ಕೊಡ್ತಾರೆ.